ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಈ ಜುಲಾನಿ ಯಾರು? ಎರಡೇ ಎರಡು ವಾರಗಳೊಳಗೆ ಬಲಿಷ್ಠ ಅಸದ್ ಪ್ರಭುತ್ವವನ್ನು ಬೀಳಿಸುವ ಸಾಮರ್ಥ್ಯವನ್ನು ಈ ಮನುಷ್ಯ ಪಡಕೊಂಡದ್ದು ಹೇಗೆ? ಅಲ್ ಕಾಯ್ದಾದ ಜೊತೆಗಿನ ಸಂಬಂಧವನ್ನು ಈ ಜುಲಾನಿ ಯಾಕೆ ಕಡಿದುಕೊಂಡ? ಇರಾಕ್ನ ಕುಪ್ರಸಿದ್ಧ ಅಬೂಗುರೈಬ್ ಜೈಲಿನಲ್ಲಿ ಐದು ವರ್ಷಗಳ ಕಾಲ ಇದ್ದ ಈ ಜುಲಾನಿ ಜೈಲಿನಿಂದ ಹೊರಬಂದದ್ದು ಹೇಗೆ? ಇಸ್ರೇಲ್ ವಿರುದ್ಧ ಹಮಾಸ್ ಕೈಗೊಂಡಿದ್ದ ಇಂತಿಫಾದ ಹೋರಾಟದಿಂದ ಈ ಜುಲಾನಿ ಪ್ರಭಾವಿತಗೊಂಡಿದ್ದಾರೆ. ಈ ಜುಲಾನಿಯ ತಲೆಗೆ ಅಮೆರಿಕ ಹತ್ತು ಲಕ್ಷ ಬೆಲೆಯನ್ನು ಘೋಷಿಸಿದ್ದೇಕೆ? ಅಷ್ಟಕ್ಕೂ ಬಶಾರುಲ್ ಅಸದ್ ಅವರ ವಿರುದ್ಧ ಪ್ರತಿಭಟನೆಯ ಕಿಡಿ ಹಚ್ಚಿದ್ದ ಹದಿನಾಲ್ಕು ವರ್ಷದ ಪೋರ ಮೌವಲಿಯ ಯಾರು? ಎಲ್ಲವನ್ನ ಹೇಳ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. Sanmarga news ಚಾನೆಲನ್ನು ನೀವು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮಾತ್ರ ಅಲ್ಲ, sanmargaದ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಒತ್ತಿ. ಹಾಗೆಯೇ ನಿಮ್ಮವರೊಂದಿಗೂ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇಪ್ಪತ್ನಾಲ್ಕು ವರ್ಷಗಳಿಂದ ಸಿರಿಯಾದ ಅಧ್ಯಕ್ಷರಾಗಿದ್ದ ಬಶಾರುಲ್ ಅಸದ್ ರಷ್ಯಾಕ್ಕೆ ಪಲಾಯನ ಮಾಡಿದ್ದಾರೆ. ಈ ಪಲಾಯನವನ್ನು ಸಾಧ್ಯವಾಗಿಸಿದ್ದು ಅಬು ಮುಹಮ್ಮದ್ ಅಲ್ ಜುಲಾನಿಯ ಹಯಾತ್ ಅಲ್ ತಹ್ರೀರ್ ಅಲ್ ಶಾಮ್ ಎಂಬ ಸಂಘಟನೆಯ ಹೋರಾಟ. ಈ ಗುಂಪು ಸಿರಿಯಾವನ್ನು ವಶಪಡಿಸಿಕೊಂಡ ಕೂಡಲೇ ಕುಪ್ರಸಿದ್ಧ ಜೈದಿಯಾ ಜೈಲಿನಿಂದ ಸಾವಿರಾರು ಬಂದಿಗಳನ್ನು ವಿಮೋಚನೆಗೊಳಿಸಿದೆ. ಕೈದಿಗಳು ಸಂಭ್ರಮದಿಂದ ಜೈಲಿನಿಂದ ಹೊರಬರುವ ದೃಶ್ಯವನ್ನು ಅಲ್ ಜಜೀರಾ ಚಾನೆಲ್ ತೋರಿಸಿದೆ. ಈ ಜೈಲು ಇರಾಕ್ನಲ್ಲಿ ಅಮೆರಿಕ ತಯಾರಿಸಿಟ್ಟಿದ್ದ ಅಬೂಗುರೈಬ್ ಜೈಲಿಗಿಂತಲೂ ಕ್ರೂರವಾದದ್ದು ಎಂದು ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳಿದೆ. ತನ್ನ ವಿರೋಧಿಗಳನ್ನೆಲ್ಲ ಈ ಜೈಲಲ್ಲಿ ತಂದಿಟ್ಟು ಕೂರಿಸಿದ ಅಸದ್ ಸಾವಿರಾರು ಕೈದಿಗಳನ್ನು ಇಲ್ಲೇ ಕೊಂದಿದ್ದರು. ಸಾವಿರಾರು ಕೈದಿಗಳು ಸೂಕ್ತ ಚಿಕಿತ್ಸೆಯ ಕೊರತೆಯಿಂದ ಸಾವಿಗೀಡಾಗಿದ್ದರು. ಹಿಟ್ಲರ್ನ ಹೊಲೋಕಾಸ್ಟ್ಗೆ ತೀರಾ ಹತ್ತಿರವಿರುವ ಜೈಲು ಇದಾಗಿತ್ತು ಎಂಬ ಭಯಾನಕ ಸತ್ಯ ಹೊರಬೀಳ್ತಾ ಇದೆ. ಸಿರಿಯಾದ ಕ್ರಾಂತಿಗೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಅರಬ್ ಕ್ರಾಂತಿ ಪ್ರಾರಂಭವಾದ ಸಮಯದಲ್ಲಿ ಸಿರಿಯಾದಲ್ಲಿ ಅಸದ್ ಪದಚ್ಯುತಿಗೆ ಹೋರಾಟ ಪ್ರಾರಂಭವಾಯಿತು. ಹದಿನಾಲ್ಕು ವರ್ಷದ ಮೌವಲಿಯಾ ಎಂಬ ಬಾಲಕನನ್ನು ಆತನ ಗೆಳೆಯನೊಂದಿಗೆ ಸಿರಿಯಾದ ಪೊಲೀಸರು ಎರಡು ಸಾವಿರದ ಹನ್ನೊಂದು ಮಾರ್ಚ್ನಲ್ಲಿ ಬಂಧಿಸಿದರು. ಅದನ್ನು ಪ್ರತಿಭಟಿಸಿ ಬೀದಿಗಿಳಿದ ಹೆತ್ತವರು ಮತ್ತು ಕುಟುಂಬದವರ ವಿರುದ್ಧ ಪೊಲೀಸರು ಗುಂಡು ಹಾರಿಸಿದರು, ಅಶ್ರುವಾಯು ಪ್ರಯೋಗಿಸಿದರು, ಲಾಠಿ ಚಾರ್ಜ್ ಮಾಡಿದರು. ಹೀಗೆ ಪ್ರತಿಭಟನೆಯನ್ನ ಮಟ್ಟ ಹಾಕಿದ ಇಪ್ಪತ್ತಾರು ದಿನಗಳ ಬಳಿಕ ಈ ಮೌವಲಿಯನನ್ನ ಪೊಲೀಸರು ಬಿಡುಗಡೆಗೊಳಿಸಿದರು. ಇದು ಸಿರಿಯಾದ ದಾರಾ ಎಂಬ ನಗರದಲ್ಲಿ ನಡೆದಿತ್ತು. ಬಿಡುಗಡೆಗೊಂಡ ಈ ಬಾಲಕ ದಾರಾ ನಗರದ ರಸ್ತೆ ಬದಿಯ ಗೋಡೆಯಲ್ಲಿ ಅಧ್ಯಕ್ಷ ಅಸದ್ರನ್ನ ಗುರಿಯಾಗಿಸಿ, ಇದು ನಮ್ಮ ಈಮಾನ್ ವೈದ್ಯರೇ ಎಂದು ದೊಡ್ಡ ಅಕ್ಷರಗಳಲ್ಲಿ ಬರೆದ. ಬಶಾರುಲ್ ಅಸದ್ ಅವರು ಕಣ್ಣಿನ ವೈದ್ಯರಾಗಿದ್ದರು. ಆ ಕಾರಣದಿಂದಲೇ ಅವರ ಹೆಸರನ್ನು ಉಲ್ಲೇಖಿಸದೆ ವೈದ್ಯರೇ ಎಂದು ಈ ಬಾಲಕ ಬರೆದಿದ್ದ.
ಹೋರಾಟವೇ ನಮ್ಮ ವಿಶ್ವಾಸ, ನಾವು ಬಗ್ಗಲ್ಲ ಎಂಬ ಸಂದೇಶ ಅದಾಗಿತ್ತು. ಇದು ಮಾಧ್ಯಮಗಳಲ್ಲಿ ಸುದ್ದಿಯಾಯಿತು, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಅಸದ್ ವಿರೋಧಿ ಹೋರಾಟಕ್ಕೆ ಈ ಬರಹವೇ ಹೇತುವಾಯಿತು. ಹೇಗೂ ಅರಬ್ ಕ್ರಾಂತಿ ಹೋರಾಟ ಪ್ರಾರಂಭವಾಗಿತ್ತಲ್ಲ. ಜುಲೈಯಲ್ಲಿ ಫ್ರೀ ಸಿರಿಯನ್ ಆರ್ಮಿ ಎಂಬ ಅಸದ್ ವಿರೋಧಿ ಹೋರಾಟ ಗುಂಪು ರಚನೆಯಾಯಿತು. ಸಿರಿಯಾದಲ್ಲಿ ಈ ಪ್ರತಿಭಟನೆ ಪ್ರಾರಂಭಗೊಂಡ ವೇಳೆ ಈ ಜುಲಾನಿ ಇರಾಕ್ನಲ್ಲಿದ್ದ. ಹಾಗಂತ ಈ ಜುಲಾನಿ ಇರಾಕ್ನವನಲ್ಲ, ಮೂಲತಃ ಸಿರಿಯಾದವನೇ. ಈ ಜುಲಾನಿಯ ತಂದೆಯ ಕುಟುಂಬ ಸಿರಿಯಾದ ಗೋಲಾನ್ ಬೆಟ್ಟದಲ್ಲಿ ವಾಸವಾಗಿತ್ತು. ಅದು ಸಾವಿರದ ಒಂಬೈನೂರ ಅರವತ್ತೇಳನೇ ಇಸವಿ. ಇಸ್ರೇಲ್ನ ವಿರುದ್ಧ ಅರಬ್ ರಾಷ್ಟ್ರಗಳು ಯುದ್ಧ ಹೂಡಿ ಆರು ದಿನಗಳಲ್ಲಿ ಪರಾಜಯಗೊಂಡಿತ್ತಲ್ಲ ಆ ಸಮಯ. ಅದರಿಂದಾಗಿ ಗೋಲಾನ್ ಬೆಟ್ಟವನ್ನು ಇಸ್ರೇಲ್ ವಶಪಡಿಸಿಕೊಂಡಿತು. ಈ ಸಂದರ್ಭದಲ್ಲಿ ಗೋಲಾನ್ ಬೆಟ್ಟದಿಂದ ಈ ಜುಲಾನಿಯ ತಂದೆಯ ಕುಟುಂಬ ಸಿರಿಯಾದ ಇತರ ಭಾಗಗಳಿಗೆ ವಲಸೆ ಬಂತು. ಈ ಸಂದರ್ಭದಲ್ಲಿ ಸಿರಿಯಾದ ಪ್ರಭುತ್ವದ ವಿರುದ್ಧ ಪ್ರತಿಕ್ರಾಂತಿಗೆ ಪ್ರಚೋದನೆ ನೀಡಿದ್ದಾರೆಂದು ಆರೋಪಿಸಿ ಜುಲಾನಿಯ ತಂದೆಯನ್ನು ಆಗಿನ ಸಿರಿಯನ್ ಸರಕಾರ ಬಂಧಿಸಿತು. ಬಂಧನದಿಂದ ತಪ್ಪಿಸಿಕೊಂಡ ಈ ಜುಲಾನಿಯ ತಂದೆ ಇರಾಕಿಗೆ ಹೋದರು. ಅಲ್ಲಿಯೇ ಶಿಕ್ಷಣ ಪಡೆದರು, ಪದವಿ ಪಡೆದರು. ಈ ಸಮಯದಲ್ಲಿ ಇಸ್ರೇಲ್ನ ವಿರುದ್ಧ ಯಾಸಿರ್ ಅರಫಾತ್ ಅವರ ಪಿ ಎಲ್ ಒನ ಮೂಲಕ ಹೋರಾಟ ನಡೀತಾ ಇತ್ತು. ಇವರು ಅದರಿಂದ ಆಕರ್ಷಿತರಾದರು, ಜೋರ್ಡಾನಿಗೆ ಹೋದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮರಳಿ ಸಿರಿಯಾಕ್ಕೆ ಬಂದರು. ಆಗ ಈಗಿನ ಬಶಾರುಲ್ ಅಸದ್ ಅವರ ತಂದೆ ಹಾಫಿಜ್ ಅಸದ್ ಅವರು ಅಧ್ಯಕ್ಷರಾಗಿದ್ದರು. ಅವರ ವಿರುದ್ಧ ಹೋರಾಟ ಸಂಘಟಿಸಿದರು, ಬಂಧನಕ್ಕೀಡಾದರು. ಬಂಧನದಿಂದ ಬಿಡುಗಡೆಗೊಂಡ ಬಳಿಕ ನೇರ ಸೌದಿ ಅರೇಬಿಯಾಕ್ಕೆ ಹೋದರು. ಅಲ್ಲಿನ ತೈಲ ಕಂಪನಿಯಲ್ಲಿ ಎಂಜಿನಿಯರ್ ಆಗಿ ಕೆಲಸ ಪ್ರಾರಂಭಿಸಿದರು. ಹೀಗೆ ಸೌದಿಯಲ್ಲಿದ್ದಾಗ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಜುಲಾನಿಯ ಜನನವಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಕುಟುಂಬ ಮರಳಿ ಸಿರಿಯಾಕ್ಕೆ ಬಂತು. ತಾನು ಹಮಾಸ್ನ ಎರಡನೇ ಇಂತಿಫಾದದ ಹೋರಾಟದಿಂದ ತೀವ್ರ ಪ್ರಭಾವಿತನಾಗಿದ್ದೆ ಮತ್ತು ದೌರ್ಜನ್ಯಕ್ಕೊಳಗಾದ ಜನರಿಗೆ ತಾನು ಹೇಗೆ ನೆರವಾಗಬಲ್ಲೆ ಎಂದು ಯೋಚಿಸ್ತಾ ಇದೆ ಎಂದು ಅಮೆರಿಕದ ಫ್ರಂಟ್ಲೈನ್ ಪತ್ರಿಕೆಗೆ ನೀಡಿದ ಸಂದರ್ಶನದಲ್ಲಿ ಒಮ್ಮೆ ಇದೇ ಜೂಲಾನಿ ಹೇಳಿದರು. ಎರಡು ಸಾವಿರದ ಮೂರರಲ್ಲಿ ಇರಾಕ್ನ ಮೇಲೆ ಅಮೆರಿಕ ದಾಳಿ ನಡೆಸಿದ ಸಂದರ್ಭ ಈ ಜೂಲಾನಿ ಅಮೆರಿಕದ ವಿರುದ್ಧ ಹೋರಾಡುವುದಕ್ಕಾಗಿ ಇರಾಕಿಗೆ ಹೋದರು. ಎರಡು ಸಾವಿರದ ಆರರಲ್ಲಿ ಅಮೆರಿಕದ ಸೈನಿಕರ ಕೈಯಲ್ಲಿ ಬಂಧನಕ್ಕೆ ಈಡಾದರು. ಬಳಿಕ Abu Ghraib, Camp Buck, Camp Cropper, Al Taji ಮುಂತಾದ ಜೈಲುಗಳಲ್ಲಿ ಕ್ರೂರ ಹಿಂಸೆಗೆ ಗುರಿಯಾದರು. ಹೀಗೆ ಐದು ವರ್ಷಗಳ ಕಾಲ ಜೈಲಲ್ಲಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ ಹೊರಬರುವಾಗ ಸಿರಿಯಾದಲ್ಲಿ ಅಸದ್ ಪ್ರಭುತ್ವದ ವಿರುದ್ಧ ಹೋರಾಟ ನಡೀತಾ ಇತ್ತು. ತನ್ನ ಅಗತ್ಯ ಸಿರಿಯಾಕ್ಕಿದೆ ಎಂದುಕೊಂಡ ಈ ಜುಲಾನಿ ನೇರ ಇರಾಕ್ನಿಂದ ಸಿರಿಯಾದ ನಗರವಾದ ಇದ್ಲಿಬಿಗೆ ಬಂದರು. ಅಲ್ಲಿ ಅಲ್ ಕಾಯ್ದಾದೊಂದಿಗೆ ಸೇರಿ ಪ್ರತಿ ಹೋರಾಟಕ್ಕೆ ಶಕ್ತಿ ತುಂಬಿದರು. ಆಗ ಅಲ್ಲಿ ಅಲ್ ಕಾಯ್ದಾದ ಅಬೂಬಕರ್ ಅಲ್ ಬಗ್ದಾದಿ ಇದ್ದ, ಆತನ ಜೊತೆಗೆ ಕೆಲಸ ಮಾಡಿದರು. ಎರಡು ಸಾವಿರದ ಹದಿಮೂರರಲ್ಲಿ ಅಲ್ ಕಾಯ್ದಾದೊಂದಿಗಿನ ಸಂಬಂಧವನ್ನು ಅಲ್ ಬಗ್ದಾದಿ ಕಡಿದುಕೊಂಡ ಮತ್ತು I S I L ಎಂಬ ಹೊಸ ಸಂಘಟನೆಯನ್ನು ಸ್ಥಾಪಿಸಿದ.
ಜುಲಾನಿಗೆ ಇದು ಇಷ್ಟವಾಗಲಿಲ್ಲ. ಆತ ಬಗ್ದಾದಿಯಿಂದ ಅಂತರ ಕಾಯ್ದುಕೊಂಡ. ಎರಡು ಸಾವಿರದ ಹದಿನಾರರಲ್ಲಿ ಅಸದ್ ಸೇನೆ ಪ್ರಮುಖ ನಗರವಾದ ಅಲೆಪ್ಪೋವನ್ನು ವಶಪಡಿಸಿಕೊಂಡಿತು. ಆವರೆಗೆ ಅಲೆಪ್ಪೋ ಬಂಡುಕೋರರ ಕೈಯಲ್ಲಿತ್ತು. ಯಾವಾಗ ಅಲೆಪ್ಪೋ ಬಂಡುಕೋರರ ಕೈತಪ್ಪಿತೋ ಸಾವಿರಾರು ಬಂಡುಕೋರರು ನೇರ ಇದ್ಲಿಬಿಗೆ ಬಂದರು. ಅಲ್ಲಿ ಈ ಜುಲಾನಿ ಇದ್ದ. ಆತ ಈ ಸಂದರ್ಭವನ್ನು ಬಳಸಿಕೊಂಡ. ವಿವಿಧ ಸಂಘಟನೆಗಳಿಗೆ ಸೇರಿದ್ದ ಈ ಸಾವಿರಾರು ಬಂಡುಕೋರರನ್ನು ಒಟ್ಟು ಸೇರಿಸಿ ಹಯಾತ್ ಅಲ್ ತಹರೀರ್ ಅಲ್ ಶಾಮ್ ಎಂಬ ಹೊಸ ತಂಡವನ್ನು ಕಟ್ಟಿದ. ಇದು ಎರಡು ಸಾವಿರದ ಹದಿನೇಳರಲ್ಲಿ ನಡೆದ ಘಟನೆ. ಇದ್ಲಿಬ್ನಲ್ಲಿ ತಮ್ಮದೇ ಸರಕಾರವನ್ನು ಈ ಜುಲಾನಿ ಸ್ಥಾಪಿಸಿದ. ಅಲ್ಲಿನ ನ್ಯಾಯಾಂಗ, ಕಾರ್ಯಾಂಗ, ಶೈಕ್ಷಣಿಕ ರಂಗ, ಆರೋಗ್ಯ ಮತ್ತು ಮೂಲ ಸೌಲಭ್ಯ ಎಲ್ಲವನ್ನ ಈ ಜುಲಾನಿಯ ತಂಡವೇ ನಿರ್ವಹಿಸತೊಡಗಿತ್ತು. ಮಾತ್ರ ಅಲ್ಲ, ಅಲ್ ಖಾಯ್ದಾ ಗುಂಪನ್ನು ಸಂಪೂರ್ಣವಾಗಿ ಇವುಗಳಿಂದ ಹೊರಗಿಟ್ಟ. ಅಂದ ಹಾಗೆ ಕೇವಲ ಎರಡೇ ಎರಡು ವಾರಗಳೊಳಗೆ ಈ ಜುಲಾನಿಗೆ ಇಂಥದ್ದೊಂದು ಯಶಸ್ಸು ಹೇಗೆ ಸಿಕ್ಕಿತು ಅನ್ನುವ ಸಂಶಯ ಎಲ್ಲರನ್ನೂ ಕಾಡ್ತಾ ಇದೆ. ನಿಜವಾಗಿ ಅಸದ್ರ ಶಕ್ತಿಯೇ ಇರಾನ್, ಹಿಜ್ಬುಲ್ಲಾ ಮತ್ತು ರಷ್ಯಾವಾಗಿತ್ತು. ಈ ಹಿಂದಿನ ಎಲ್ಲ ಸವಾಲುಗಳ ಸಂದರ್ಭದಲ್ಲಿ ಈ ಮೂರು ಶಕ್ತಿಗಳೇ ಅಸದ್ರನ್ನ ರಕ್ಷಿಸಿತು. ಆದರೆ ಇದೀಗ ಹಿಜ್ಬುಲ್ಲಾ ಮತ್ತು ಇರಾನ್ಗಳು ಇಸ್ರೇಲ್ ಮೇಲೆ ಗಮನ ಹರಿಸಿವೆ. ರಷ್ಯಾದ ಗಮನ ಸಂಪೂರ್ಣ ಯುಕ್ರೇನ್ನ ಮೇಲಿದೆ. ಇಂಥ ಸಂದರ್ಭದಲ್ಲಿ ಅಸದ್ ಬೆಂಬಲಕ್ಕೆ ತಕ್ಷಣಕ್ಕೆ ಧಾವಿಸಲು ಈ ಮೂರು ಶಕ್ತಿಗಳಿಗೂ ಸಾಧ್ಯವಾಗಿಲ್ಲ. ಇದೇ ಸಂದರ್ಭವನ್ನು ಬಳಸಿಕೊಂಡು ಈ ಜುಲಾನಿ ಒಮ್ಮೆಲೆ ಅಸದ್ ಮೇಲೆ ಮುಗಿಬಿದ್ದಿದ್ದಾನೆ. ಮೊದಲೇ ಅಸದ್ ಸೇನೆ ದುರ್ಬಲವಾಗಿತ್ತು ಮತ್ತು ಅಸದ್ರ ಬಗ್ಗೆ ಸೈನಿಕರಲ್ಲಿ ಅಸಮಾಧಾನವೂ ಇತ್ತು. ಆದ್ದರಿಂದಲೇ ಜುಲಾನಿ ಸೇನೆ ಡಮಾಸ್ಕಸ್ಗೆ ದಾಳಿ ಇಟ್ಟಾಗ ಯಾವ ಪ್ರತಿರೋಧವನ್ನೂ ತೋರದೆ ಅಸದ್ ಸೇನೆ ಸುಮ್ಮನಾಯಿತು. ಈ ಜುಲಾನಿಯ ತಲೆಗೆ ಅಮೆರಿಕ ಹತ್ತು ಮಿಲಿಯನ್ ಡಾಲರ್ ಬಹುಮಾನವನ್ನು ಘೋಷಿಸಿದೆ. ಹಾಗೆಯೇ ಟರ್ಕಿ, ಅಮೆರಿಕ, ಯುರೋಪಿಯನ್ ರಾಷ್ಟ್ರಗಳು ಮತ್ತು ವಿಶ್ವಸಂಸ್ಥೆ ಭಯೋತ್ಪಾದಕ ಪಟ್ಟಿಯಲ್ಲಿ ಈ ಜುಲಾನಿಯನ್ನು ಸೇರಿಸಿದೆ. ಆದರೆ ತಾನು ಭಯೋತ್ಪಾದಕ ಅಲ್ಲ ಎಂದು ಈ ಜುಲಾನಿ ಹೇಳುತ್ತಿದ್ದಾರೆ. ತನ್ನ ಈ ಹಿಂದಿನ ನಿಲುವುಗಳಿಂದ ತಾನು ಹೊರಬಂದಿದ್ದೇನೆ ಮತ್ತು ತನ್ನ ಗಮನ ಕೇವಲ ಸಿರಿಯಾಕ್ಕೆ ಮಾತ್ರವಿದೆ. ಆದರೆ ಜಗತ್ತು ತನ್ನ ಈ ಹಿಂದಿನ ನಿಲುವುಗಳನ್ನು ಈಗಲೂ ಎತ್ತಿ ಹೇಳಿ ನನ್ನನ್ನು ಭಯೋತ್ಪಾದಕ ಅಂತ ಇದೆ ಎಂದು ಈ ಜುಲಾನಿ ಹೇಳಿದ್ದನ್ನು ಮಾಧ್ಯಮಗಳು ಪ್ರಕಟಿಸಿವೆ. ಇವು ಏನೇ ಇರಲಿ, ಸಿರಿಯಾದ ನಾಗರಿಕರ ಮೇಲೆ ಅಸದ್ ಪ್ರಭುತ್ವ ಮಾಡಿರುವ ಘನಘೋರ ಕ್ರೌರ್ಯಕ್ಕೆ ತೆರೆ ಬಿದ್ದಿದೆ. ಅಸದ್ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸಿರಿಯಾವನ್ನು ಆಳಿದರೆ ಇವರ ತಂದೆ ಹಾಫಿಜ್ ಅಸದ್ ಅವರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಸಿರಿಯಾವನ್ನು ಆಳಿದ್ದಾರೆ. ಕೇವಲ ಅಸದ್ ಕುಟುಂಬ ಒಂದೇ ಇಡೀ ಸಿರಿಯಾವನ್ನು ಐವತ್ಮೂರು ವರ್ಷಗಳ ಕಾಲ ಆಳಿದೆ. ಮಾತ್ರ ಅಲ್ಲ, ತನ್ನ ವಿರುದ್ಧದ ಧ್ವನಿಯನ್ನು ಅತ್ಯಂತ ಕ್ರೂರವಾಗಿ ದಮನಿಸಿದ ಅಪಕೀರ್ತಿ ಈ ಬಶಾರುಲ್ ಅಸದ್ ಅವರ ಮೇಲಿದೆ.
ಎರಡು ಸಾವಿರದ ಹನ್ನೊಂದರಿಂದ ಈ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಅಸದ್ ಸರ್ಕಾರ ಸುಮಾರು ಐದೂವರೆ ಲಕ್ಷ ಜನರನ್ನ ಸಾಯಿಸಿದೆ ಎಂದು ಹೇಳಲಾಗುತ್ತೆ. ಒಂದೂವರೆ ಕೋಟಿ ಜನರು ಸಿರಿಯಾದಿಂದ ಪಲಾಯನ ಮಾಡಿದ್ದಾರೆ. ಇನ್ನು ಈ ಜುಲಾನಿಯ ಯುಗ ಹೇಗಿರುತ್ತೋ ಹೇಳಲಿಕ್ಕಾಗದು. ಆದರೆ ಇಸ್ರೇಲ್ನ ಪಾಲಿಗೆ ಇನ್ನೊಂದು ಸವಾಲಾಗಿ ಈ ಜುಲಾನಿ ಕಾಡುವ ಸಾಧ್ಯತೆ ಇದೆ. ಅಸದ್ ಅವರಂತೆ ಈ ಜುಲಾನಿ ಇಸ್ರೇಲ್ನ ಪಾಲಿಗೆ ಮೃದು ವ್ಯಕ್ತಿಯಲ್ಲ. ಆದ್ದರಿಂದ ಇಸ್ರೇಲ್ಗೆ ಇನ್ನು ಮುಂದೆ ಸಿರಿಯಾದಿಂದಲೂ ಪ್ರತಿರೋಧ ವ್ಯಕ್ತವಾಗುವ ಸಾಧ್ಯತೆಯನ್ನು ಅಲ್ಲಗಳೆಯಲಾಗದು. ಅಷ್ಟಕ್ಕೂ ಕೇವಲ ಎರಡು ವಾರಗಳ ಹಿಂದಷ್ಟೇ ಈ ಜುಲಾನಿಯನ್ನು ಹತ್ಯೆ ಮಾಡಿರುವುದಾಗಿ ರಷ್ಯಾ ಘೋಷಿಸಿತ್ತು. ತಮಾಷೆ ಏನಂದರೆ, ಇದೀಗ ಈ ಜುಲಾನಿ ನಾಯಕನಾಗಿ ಹೊರಹೊಮ್ಮಿದ್ದಾರೆ ಮತ್ತು ಅಸದ್ ರಷ್ಯಾದಲ್ಲಿ ಆಶ್ರಯ ಪಡೆದಿದ್ದಾರೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.